ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಈ ಒಂದು ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ನಾವು ಯಾವುದೇ ತರಹದ ಮಾರಾಟದ ಮಾರುಕಟ್ಟೆಯ ಬೆಲೆಗಳನ್ನು ಹೇಳ್ತಾ ಇರ್ತೀವಿ ಸ್ನೇಹಿತರೆ. ಅದಕ್ಕೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡೋದಾದರೆ ಸಾಂಗ್ಲಿಯಲ್ಲಿ 10 ಕೆಜಿಗೆ 60ರಿಂದ ಹಿಡಿದು 190ರವರೆಗೆ ಆ ಗರಿಷ್ಠ ಬೆಲೆಯಾಗಿರುತ್ತೆ ಸ್ನೇಹಿತರೆ. ಇನ್ನು ಬೆಳಗಾವಿಯಲ್ಲಿ 10 ಕೆಜಿಗೆ 150 ರೂಪಾಯಿದಿಂದ ಹಿಡಿದು 250 ರೂಪಾಯಿವರೆಗೆ ಇರುವಂಥದ್ದು. ಇನ್ನು ಬಾಗಲಕೋಟದಲ್ಲಿ ನೋಡೋದಾದರೆ 10 ಕೆಜಿಗೆ 150 ರೂಪಾಯಿದಿಂದ ಹಿಡಿದು 280 ರೂಪಾಯಿವರೆಗೆ ಇರುವಂಥದ್ದು. ಇನ್ನು ಬಿಜಾಪುರದಲ್ಲಿ ನೋಡೋದಾದರೆ 10 ಕೆಜಿಗೆ 80 ರೂಪಾಯಿದಿಂದ ಹಿಡಿದು 170 ರೂಪಾಯಿವರೆಗೆ ಈರುಳ್ಳಿಯ ಬೆಲೆ ಇರುವಂಥದ್ದು. ಇನ್ನು ಬಾದಾಮಿಯಲ್ಲಿ ನೋಡೋದಾದರೆ 10 ಕೆಜಿಗೆ 100 ರೂಪಾಯಿದಿಂದ ಹಿಡಿದು 200 ರೂಪಾಯಿವರೆಗೆ ಇರುವಂಥದ್ದು. ಇನ್ನು ಧಾರವಾಡದಲ್ಲಿ 10 ಕೆಜಿಗೆ 100 ರೂಪಾಯಿದಿಂದ ಹಿಡಿದು 230 ರೂಪಾಯಿವರೆಗೆ ಇರುವಂಥದ್ದು. ಹಾಗೆ ಕೊಲ್ಲಾಪುರದಲ್ಲಿ 10 ಕೆಜಿಗೆ 60 ರೂಪಾಯಿದಿಂದ ಹಿಡಿದು 170 ರೂಪಾಯಿ ತನಕ ಇರುವಂಥದ್ದು ಸ್ನೇಹಿತರೆ. ಇನ್ನು ಮಂಗಲ್ದೇವದಲ್ಲಿ ಒಂದು ಕ್ವಿಂಟಲ್ಗೆ 200ದಿಂದ ಹಿಡಿದು 1550 ರೂಪಾಯಿಗೆ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯಾಗಿತ್ತು ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.